ಬದನೆಕಾಯಿ ಕಚ್ಚಿದ್ರೆ ಹಲ್ಲು ಕೆಂಚಾಗುತ್ತಾ? ಸೊ ಪೇಷಂಟ್ ಹೇಳಿದ್ದು ಏನಂದರೆ, ಚಿಕ್ಕವನಿದ್ದಾಗ ಅವನು ಬದನೆಕಾಯಿ ಕಚ್ಚಿದಾನೆ, ಅದಕ್ಕೆ ಹಲ್ಲು ಕೆಂಚಾಯಿತು ಅಂತ. ಚೆಕ್ ಮಾಡಿದಾಗ ಗೊತ್ತಾಗಿರೋದು ಹಲ್ಲು ಕೆಂಚಂತೂ ನಿಜ, ಆದರೆ ಅದು ಬದನೆಕಾಯಿಂದಲ್ಲ. ನಾವು ತಿನ್ನೋ ಆಹಾರದಲ್ಲಿ ಮತ್ತು ನೀರಿನಲ್ಲಿ ಫ್ಲೂರೈಡ್ ಖನಿಜ ಅಂತ ಇರುತ್ತೆ. ಸೊ ಆ ಫ್ಲೂರೈಡ್ ಖನಿಜ ಯಾವಾಗ ಒನ್ ಪಿ ಪಿ ಎಮ್ ಅಂದರೆ ಕುಡಿಯೋ ನೀರಲ್ಲಿ ಒನ್ ಪಿ ಪಿ ಎಮ್ಕಿಂತ ಜಾಸ್ತಿ ಇದ್ದಾಗ ನಮಗೆ ಡೆಂಟಲ್ ಫ್ಲೂರೋಸಿಸ್ ಕಂಡುಬರೋ ಚಾನ್ಸಸ್ ಇರುತ್ತೆ. ಸೊ ಈ ಡೆಂಟಲ್ ಫ್ಲೂರೋಸಿಸ್ ಮೂರು ತಿಂಗಳಿಂದ ಹತ್ತು ವರ್ಷದ ಮಗು ಯಾವ ನೀರು ಕುಡಿತಾರೋ, ಅಂದರೆ ಫ್ಲೂರೈಡ್ ಅಂಶ ಜಾಸ್ತಿ ಇರೋ ನೀರು ಕುಡಿದಾಗ ಅವ್ರಿಗೆ ಡೆಂಟಲ್ ಫ್ಲೂರೋಸಿಸ್ ಬರೋ ಚಾನ್ಸಸ್ ಇದೆ. ಡೆಂಟಲ್ ಫ್ಲೂರೋಸಿಸ್ ನಮ್ಮ ಮಕ್ಕಳಿಗೆ ಬರಬಾರ್ದು ಅಂದರೆ ನಾವು ಶುದ್ಧ ನೀರು one P P M fluoride exceed ಆಗದೇ ಇದೆ, ಅಂದರೆ ಹೆಚ್ಚಿಗೆ ಆಗದೇ ಇದ್ದ ನೀರನ್ನು ನಮ್ಮ ಮಕ್ಕಳಿಗೆ ಕುಡಿಸ್ಬೇಕಾಗುತ್ತೆ. ಸೊ ಆ ನೀರು ಯಾವ ಥರ ನಮಗೆ ಗೊತ್ತಾಗೋದು, ಅದರಲ್ಲಿ ಫ್ಲೂರೈಡ್ ಅಂಶ ಜಾಸ್ತಿ ಇದೆನೋ ಕಡಿಮೆ ಇದೆನೋ ಅಂತ ಹೆಂಗೆ ಗೊತ್ತಾಗೋದು? ಸೊ ಅದನ್ನು ನೀವು ಲ್ಯಾಬ್ಗೆ ಅದನ್ನು ಟೆಸ್ಟ್ ಮಾಡೋಕ್ಕೆ ಕೊಟ್ಟರೆ ಅವರು ಟೆಸ್ಟ್ ಮಾಡಿಬಿಟ್ಟು ಹೇಳ್ತಾರೆ ಅದು one P P M fluoride ಇದೆನಾ, ಇಲ್ಲ ಕಡಿಮೆ ಇದೆನಾ, ಇಲ್ಲ ಜಾಸ್ತಿ ಇದೆನಾ, ಆ ನೀರು ನೀವು ಕುಡಿಬಹುದಾ ಅನ್ನೋದು ನಿಮಗೆ ಲ್ಯಾಬ್ ಟೆಸ್ಟಲ್ಲಿ ಗೊತ್ತಾಗುತ್ತೆ. ಈ ಡೆಂಟಲ್ ಫ್ಲೂರೋಸಿಸ್ ಅಂದರೆ ಈ ಹಲ್ಲಿನ ಫ್ಲೂರೋಸಿಸ್ ನಮ್ಮ ಕರ್ನಾಟಕದಲ್ಲಿ ಶಿವಮೊಗ್ಗ, ಹುಬ್ಬಳ್ಳಿ, ಧಾರವಾಡ, ಬಳ್ಳಾರಿ, ರಾಮನಗರ, ಚಿತ್ರದುರ್ಗ, ದಾವಣಗೆರೆ, ಇನ್ನೂ ಇತರ ಭಾಗದಲ್ಲಿ ಈ ಡೆಂಟಲ್ ಫ್ಲೂರೋಸಿಸ್ ತುಂಬ ಕಾಮನ್ ಆಗೇ ಇದೆ. ನನಗೆ ಕಮೆಂಟ್ ಮಾಡಿ ನಿಮ್ಮೂರು ಯಾವುದು ಮತ್ತು ನಿಮ್ಮೂರಲ್ಲೂ ಡೆಂಟಲ್ ಫ್ಲೂರೋಸಿಸ್ ಪ್ರಾಬ್ಲಮ್ ಇದೆಯಾ ಅಂತ. ಈ ವಿಷಯ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.